ಹಾಯ್ ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮ್ಮೆಲ್ಲರಿಗೂ ಏನು ಹೇಳೋಕ್ಕೆ ಹೊರಟಿದ್ದೀನಿ ಅಂದರೆ, ಪಟ್ ಅಂತ ಸೇವ್ ಮಾಡಿ. ಎಸ್ ಹೌದು, ಹೇಗೆ ಪಟ್ ಅಂತ ಸೇವ್ ಮಾಡೋದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಸೊ ಇದೇನಿದು ಪಟ್ ಅಂತ ಸೇವ್ ಮಾಡು ಅನ್ನುವಂತಹ Tips ಅಂತ ನೀವು ಈಗಾಗಲೇ ತಲೆಗೆ ಹುಳ ಬಿಟ್ಕೊಂಡಿರ್ತೀರ. ಎಸ್, ಹಲವಾರು ರೀತಿಯಾದಂತಹ ಸೇವಿಂಗ್ ಟಿಪ್ಸ್ನ ನಾನು ನಿಮ್ಮ ಮುಂದೆ ಶೇರ್ ಮಾಡ್ಕೊಂಡಿದ್ದೀನಿ. ಅದರಲ್ಲೂ ಇದು ಯಾವುದು ಪಟ್ ಅಂತ ಸೇವ್ ಮಾಡು ಟಿಪ್ಸು? ಸೊ ಎಸ್ ಹೌದು, ಪಟ್ ಅಂತ ಸೇವ್ ಮಾಡೋದು ಅಂತ ಅಂದರೆ ಏನಿಲ್ಲ. ಸೊ ನಮಗೆ ಹೇಗೆ ಎಷ್ಟೇ ಅಮೌಂಟು ಈಗ ಚೇಂಜ್ ಏನಾದ್ರು ಉಳೀತು, ಯಾವುದೇ ಒಂದು ಅಮೌಂಟ್ ಉಳೀತು ಅಂದ ತಕ್ಷಣವೇ ನಾವು ಅದನ್ನು ಇನ್ನೊಂದು ಆಪ್ಷನ್ ತೊಗೊಬಾರ್ದು. ಸೊ ಇಲ್ಲೇ ಪಕ್ಕದಲ್ಲೇ ಏನಾದರೂ ಇದ್ದರೆ ಅದು ತೊಗೊಂಬಿಡೋಣ, ಇನ್ನೊಂದು ಐದು ರೂಪಾಯಿ ಮಿಕ್ತು ಅದನ್ನೇನಾದ್ರು ತೊಗೊಂಬಿಡೋಣ. ಈಗ ಒಂದು ಐನೂರು ರೂಪಾಯಲ್ಲಿ ಮುನ್ನೂರ ತೊಂಬತ್ತು ರೂಪಾಯಿ ಆಗಿರುತ್ತೆ, ಇನ್ನೂ ನೂರ ಹತ್ತು ರೂಪಾಯಿನ ಇಲ್ಲೇ ಏನಾದರೂ ತೊಗೊಂಡು ಹೋಗ್ಬಿಡೋಣ ಅನ್ನುವಂತಹ ಮೆಂಟಾಲಿಟಿನ ಬಿಡಬೇಕು. ಸೊ ಈ ರೀತಿಯಾಗಿ ಬಿಡೋದ್ರಿಂದ ನೂರು ಅಲ್ಲಿ ನೋಡಿ ನೂರ ಹತ್ತು ರೂಪಾಯಿ ಉಳೀತು. ಮುನ್ನೂರ ತೊಂಬತ್ತು ರೂಪಾಯಿಗೆ ಏನೋ ಒಂದು ಐಟಮ್ ತೊಗೊಂಡಿರ್ತೀವಿ, ಅಲ್ಲಿ ನೂರ ಹತ್ತು ರೂಪಾಯಿ ಉಳಿಯುತ್ತಲ್ಲ, ಅದನ್ನು ನಾವು ಸೇವಿಂಗ್ಸ್ಗೆ ಅಂತ ಇಟ್ಕೋಬೇಕು. ಸೊ ಆ ಒಂದು ಸೇವಿಂಗ್ಸ್ ನೂರ ಹತ್ತು ರೂಪಾಯಿನ ಏನು ಮಾಡಬೇಕು, ಪಟ್ ಅಂತ ಸೇವ್ ಮಾಡಬೇಕು. ಇದನ್ನೇ ನಾನು ಹೇಳಿದ್ದು ಪಟ್ ಅಂತ ಸೇವ್ ಮಾಡು ಅಂತ. ಪಟ್ ಅಂತ ಸೇವ್ ಮಾಡು ಗುರು, ಓಕೆನಾ? ಈ Tips ಹೆಸರು. ಸೊ ಹಾಗೆ ತರಕಾರಿ ಎಲ್ಲರೂ ತರಕ್ಕೆ ಹೋಗಿರ್ತೀರ, ಎಂಬತ್ತು ರೂಪಾಯಿ ತರಕಾರಿ ತರ್ತೀರ, ಇನ್ನು ಇಪ್ಪತ್ತು ರೂಪಾಯಿ ಮಿಗುತ್ತೆ. ಸೊ ಆ ಇಪ್ಪತ್ತು ರೂಪಾಯಿನ ಪಟ್ ಅಂತ ಸೇವ್ ಮಾಡಬೇಕು. ಇದೇ ಪಟ್ ಅನ್ನ ಸೇವ್ ಮಾಡೋ ಅಂತಹ Tips ಅಂತಲೇ ಹೇಳ್ಬೋದು. ಹಾಗೆ ಇದು ಒಂದೇ ಅಲ್ಲ, ಬರೀ ತರಕಾರಿ ಶಾಪಿಂಗ್ನಲ್ಲೇ ಮುಗಿಸ್ತಾರಲ್ಲ ಅಂತ ನೀವು ಕೇಳ್ಬೋದು. ಇದು ಒಂದೇ ಅಲ್ಲ, ನಾವು ಮಾಡುವಂತಹ ತಿಂಗಳಿನ ಖರ್ಚು ವೆಚ್ಚದಲ್ಲೂ ಅಷ್ಟೇ. ಈಗ ಆರು ಸಾವಿರ ತಿಂಗಳಿನ ಖರ್ಚಿಗೆ ಅಂತ ಆರು ಸಾವಿರ ಕೊಟ್ಟಿರ್ತಾರೆ. ಸೊ ಆರು ಸಾವಿರದಲ್ಲಿ ನಾವು ನಾಲ್ಕೂವರೆ ಸಾವಿರ ಖರ್ಚು ಮಾಡಿರ್ತೀವಿ. ಇಲ್ಲ ಫಾರ್ ಎಕ್ಸಾಂಪಲ್ ನಾಲ್ಕು ಸಾವಿರದ ಎಂಟುನೂರು, ನಾಲ್ಕು ಸಾವಿರದ ಒಂಬೈನೂರು ಈ ರೀತಿಯಾಗಿ ಖರ್ಚು ಮಾಡಿರ್ತೀವಿ. ನಮಗಿನ್ನ ಸಾವಿರದ ನೂರು ರೂಪಾಯಿ ಉಳಿಯುತ್ತೆ. ಸೊ ಅದನ್ನು ನಾವು ಏನು ಮಾಡ್ತೀವಿ, ಇದಕ್ಕೆ ಈ ಒಂದು ಸಾವಿರದ ನೂರು ರೂಪಾಯಿ ಏನಕ್ಕಾರ ನಮ್ಮ ಖರ್ಚಿಗೆ ಆಗ್ಬಿಡುತ್ತೆ ಅಂತ ಇಟ್ಕೊಂಡು ಎತ್ತಿಟ್ಕೊಬಿಡ್ತೀವಿ. ಸೊ ಆ ಅಮೌಂಟನ್ನು ಕೂಡ ನೀವು ಶೇ ಸೇವ್ ಮಾಡಬೇಕು. ಅದು ಹೇಗೆ ಶೇ ಸೇವ್ ಮಾಡಬೇಕು, ಪಟ್ ಅಂತ ಸೇವ್ ಮಾಡಬೇಕು. ಸೊ ಇದನ್ನೇ ಈ ಒಂದು ಟಿಪ್ಪನ್ನೇ ಪಟ್ ಅಂತ ಸೇವ್ ಮಾಡು ಅನ್ನುವಂಥ ಟಿಪ್. ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.